ಆಚರಣೆ ಮಾಡಬೇಕು ಅಂತ ಯುವ ಪಡೆ ಸಾಕಷ್ಟು ಪ್ರಯತ್ನವನ್ನ ಮಾಡಿ ಅತಿ ವಿಜೃಂಭಣೆಯಿಂದ ರಾಮನ ಉತ್ಸವವನ್ನು ತಾವೆಲ್ಲ ಮಾಡಿದರು. ಕಳೆದ ವರ್ಷ ಜನವರಿ ಇಪ್ಪತ್ತೆರಡರಂದು ವಿಶ್ವದಲ್ಲಿರುವಂತಹ ಎಲ್ಲ ಹಿಂದೂಗಳು ತಮ್ಮ ಕೊನೆ ಉಸಿರಿರುವವರೆಗೂ ಕೂಡ ಮರೆಯದಾದಂತಹ ಪವಿತ್ರವಾಗಿರುವಂತಹ ದಿನ ಆಗಿತ್ತು. ಐದು ನೂರು ವರ್ಷಗಳ ಕಾಲ ಸಾಕಷ್ಟು ಯುದ್ಧಗಳನ್ನ ಕಂಡಂತಹ, ಹೋರಾಟಗಳನ್ನ ರೂಪಿಸಿದಂತಹ ಅಯೋಧ್ಯೆಯ ಪುಣ್ಯ ಕ್ಷೇತ್ರದಲ್ಲಿ ಭವ್ಯವಾಗಿರುವಂತಹ ರಾಮನ ಮಂದಿರ ನಿರ್ಮಾಣ ಆಯಿತು. ಐದು ನೂರು ವರ್ಷಗಳಿಂದ ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ರಾಮನ ಭವ್ಯವಾದ ಮಂದಿರ ನಮಗೆ ನೋಡ್ಲಿಕ್ಕೆ ಸಿಗ್ತಿರ್ಲಿಲ್ಲ. ಸಾಕಷ್ಟು ಸರ್ಕಾರಗಳು ಬಂತು, ಮುಖ್ಯಮಂತ್ರಿಗಳಾದರು, ಅಧಿಕಾರ ನಡೆಸಿದರು. ಆದರೆ ರಾಮ ಮಂದಿರವನ್ನ ಕಟ್ಟಲಿಕ್ಕೆ ಯಾವ ಮುಖ್ಯಮಂತ್ರಿಯಿಂದಲೂ ಸಾಧ್ಯ ಆಗಲಿಲ್ಲ. ಆದರೆ ಬಾಬ್ರಿ ಮಸೀದಿಯನ್ನ ಬೀಳಿಸಲಿಕ್ಕೆ ಒಬ್ಬ ಯು ಪಿ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ ರವರಿಂದ ಮಾತ್ರ ಸಾಧ್ಯ ಆಯಿತು. ಅದಾದ್ಮೇಲೆ ಬಂದಂತಹ ಸರ್ಕಾರಗಳು ಮುಸ್ಲಿಂ ತುಷ್ಟೀಕರಣದಲ್ಲಿ ಕಾಲ ಕಳೆದು ರಾಮನನ್ನ ನಿರ್ಲಕ್ಷ್ಯ ಮಾಡಿದರು. ತಮಗೆಲ್ಲ ಗೊತ್ತಿದೆ, ರಾಮಾಯಣದ ಪರ್ವಕಾಲದಲ್ಲಿ ರಾಮ, ಸೀತೆ, ಲಕ್ಷ್ಮಣರ ಬರುವಿಗಾಗಿ ಶಬರಿ ಕಾಯ್ತಾ ಇದ್ರು. ನನ್ನ ರಾಮ ಬರ್ತಾನೆ, ನನ್ನ ಲಕ್ಷ್ಮಣ ಬರ್ತಾನೆ, ಸೀತಾ ಮಾತೆ ಬರ್ತಾಳೆ, ಅವರ ಪಾದ ಪೂಜೆಯನ್ನ ಮಾಡಿ ಸಿಹಿಯಾದ ಹಣ್ಣುಗಳನ್ನ ತಿನ್ನಿಸಿ ರಾಮನಿಂದ ಆಶೀರ್ವಾದ ಪಡಿಬೇಕು ಅಂತ ಶಬರಿ ಬಹಳ ದಿನದಿಂದ ಕಾಯ್ತಿರ್ತಾಳೆ. ರಾಮ ಬಂದ, ಶಬರಿಯನ್ನ ಹರಿಸಿದ, ಪ್ರಸಾದ ಸ್ವೀಕಾರ ಮಾಡಿದ. ಅಂದು ರಾಮನಿಗಾಗಿ ಶಬರಿ ಕಾಲ ಕಳೆದ್ರೆ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗುವುದಕ್ಕಾಗಿ ಮೋದಿ ಮತ್ತು ಯೋಗಿಯವರನ್ನ ಕಾಯ್ತಾ ಇದ್ರು.
ಶಬರಿ ರಾಮನಿಗಾಗಿ ಕಾಯ್ದರೆ ರಾಮ ಮೋದಿ ಮತ್ತು ಯೋಗಿಗಾಗಿ ಕಾಯ್ದರು. ಸಾಕಷ್ಟು ಮುಖ್ಯಮಂತ್ರಿಗಳು ಬಂದರು, ಪ್ರಧಾನಮಂತ್ರಿಗಳು ಬಂದರು, ರಾಮ ಮಂದಿರ ನಿರ್ಮಾಣ ಮಾಡಿಕೊಳ್ಳಿಲ್ಲ. ರಾಮನ ಸಂಕಲ್ಪ ಆಗಿತ್ತು, ಕೇಂದ್ರದಲ್ಲಿ ಮೋದಿ ಪ್ರಧಾನಮಂತ್ರಿ ಆಗಿರಬೇಕು, ಉತ್ತರ ಪ್ರದೇಶದಲ್ಲಿ ಯೋಗಿ ಮುಖ್ಯಮಂತ್ರಿ ಆಗಬೇಕು, ಆಗ ನಾನು ರಾಮ ಮಂದಿರದಲ್ಲಿ ಕೂತ್ಕೋಬೇಕು ಅನ್ನುವಂಥ ಸಂಕಲ್ಪ ಇತ್ತೋ ಏನೋ ಗೊತ್ತಿಲ್ಲ. ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಜನವರಿ ಇಪ್ಪತ್ತೆರಡು ಭವ್ಯವಾಗಿರುವಂತಹ ರಾಮ ಮಂದಿರವನ್ನ ಇಡೀ ವಿಶ್ವವೇ ಬೆರಗಾಗುವ ಹಾಗೆ ನಿರ್ಮಿಸಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಯಿತು. ಬಹಳ ಅದ್ದೂರಿ ಕಾರ್ಯಕ್ರಮ ಆಯಿತು. ದುರಂತ, ನಾವು ಗಾಂಧಿ ತತ್ವ ಪಾಲಿಸುವಂತಹ ಪಕ್ಷ ಅನ್ನುವ ಕಾಂಗ್ರೆಸ್ನವರಿಗೆ ಆಮಂತ್ರಣ ಪತ್ರಿಕೆ ಕೊಟ್ಟರೂ ಕೂಡ ಅವರು ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಅದು ಬಿಜೆಪಿಯ ರಾಮ ಮಂದಿರ, ಅದು ಆರ್ ಎಸ್ ಎಸ್ ನ ರಾಮ ಮಂದಿರ, ಅದು ಮನುವಾದಿಗಳ ರಾಮ ಮಂದಿರ ಅಂತ ಹೇಳಿ ದೂಷಿಸಿ ಪವಿತ್ರವಾಗಿರುವಂತಹ ರಾಮನ ಕಾರ್ಯಕ್ಕೆ ಈ ರಹೀಂ ಕಾರ್ಯಕರ್ತರು, ರಹೀಂ ಸಂಘಟನೆಯ ಪಕ್ಷದ ಪ್ರಮುಖರು ಯಾರೂ ಕೂಡ ಅಯೋಧ್ಯೆಗೆ ಹೋಗ್ಲಿಲ್ಲ. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಹಿಂದುತ್ವದ ಸಿದ್ಧಾಂತ ಸರ್ವೇ ಜನ ಸುಖಿನೋ ಭವಂತು, ಹಿಂದುತ್ವದ ಸ್ಪಷ್ಟ ಪ್ರತಿಪಾದನೆ ಅತಿಥಿ ದೇವೋಭವ. ಅಕಸ್ಮಾತ್ ಈ ರಹೀಂ ಪಕ್ಷದ ಕಾರ್ಯಕರ್ತರು ಏನಾದರೂ ಅಯೋಧ್ಯೆಗೆ ಹೋದರೆ ಅವರಿಗೆ ಅತಿಥಿ ದೇವೋಭವ ಅಂತ ಹೇಳಿ ನಮ್ಮ ಸಂಘಟನೆಯವರು ದೇವರ ಸ್ವರೂಪದಲ್ಲಿ ಕಾಣ್ತಾ ಇದ್ರು. ಆದರೆ ಅವರು ಹೋಗ್ಲಿಲ್ಲ. ಅವರಿಗೆ ಮಹಾತ್ಮ ಗಾಂಧಿ ರಾಮ ಬೇಕಂತೆ. ಎಲ್ಲಿಂದ ತರಬೇಕು ಮಹಾತ್ಮ ಗಾಂಧಿ ರಾಮ? ಮಹಾತ್ಮ ಗಾಂಧೀಜಿ ರಾಮನೂ ಒಂದೇ, ಬಿಜೆಪಿಯ ರಾಮನೂ ಒಂದೇ, ನನ್ನ ರಾಮನು ಒಂದೇ, ನಿಮ್ಮ ರಾಮನು ಕೂಡ ಒಂದೇ. ದುನಿಯಾ ಮೇ ಏಕ್ ಹಿ ರಾಮ ಹೈ, ವಹಿ ಅಯೋಧ್ಯ ಮೇ ಪ್ರತಿಷ್ಠಾಪನ್ ಹುವಾ ಹೈ ನಾ, ವಹಿ ಏಕ್ ರಾಮ್. ಮತ್ತೆ ಈ ಸೋನಿಯಾ ಗಾಂಧಿ ರಾಮ ಮತ್ತು ರಾಹುಲ್ ಗಾಂಧಿ ರಾಮ ಎಲ್ಲಿದ್ದಾರೆ ಗೊತ್ತಿಲ್ಲ ನಮಗೆ. ಅದು ಹುಡುಕ್ಬೇಕಾದ್ರೆ ಸಿಬಿಐಗೆ ಕೊಡ್ಬೇಕಾಗತ್ತೆ. ಪೊಲೀಸ್ ಕ್ಯಾಮ್ರಾ ಸ್ಟಾರ್ಟ್ ಆಯ್ತು. ಇಲ್ಲಿವರೆಗೆ ಸುಮ್ಮನೆ ಮುಚ್ಕೊಂಡು ಕುಂತಿದ್ದ, ಈಗ ಸ್ಟಾರ್ಟ್ ಮಾಡಿದ್ರಿ. ಯಾಕೆ ಅಂತ ಕೇಳಿದ್ರೆ ಪಾಪ ಅವ್ರದೇನು ತಪ್ಪಿಲ್ಲ. ಇಲ್ಲಿ ಭಾಷಣದ ವರದಿ ಎಲ್ಲ ಇನ್ಚಾರ್ಜ್ ಮಿನಿಸ್ಟರ್ ಕಳಿಸ್ಬೇಕು. ನಮ್ಮ ಕರ್ನಾಟಕದಲ್ಲಿರುವುದು ರಾವಣ ರಾಜ್ಯ, ಪಶ್ಚಿಮ ಬಂಗಾಳದಲ್ಲಿರುವುದು ಶೂರ್ಪಾನಕಿ ರಾಜ್ಯ, ನಮ್ಮ ಕಲಬುರಗಿಯಲ್ಲಿರುವುದು ಪ್ರಿಯಾಂಕ ರಾಜ್. ಇವ್ರ ಕೆಲಸನೇ ಇಷ್ಟೇ, ವಾಗ್ದಂಡನೆ ವಿಧಿಸುವುದು. ಪುಣ್ಯ ನಮಗೆ ಈ ಐನೋಳಿ ಗ್ರಾಮಕ್ಕೆ ಪರ್ಮಿಷನ್ ಕೊಟ್ಟಾರಂದ್ರೆ, ಇಲ್ಲ ಅಂದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡುವುದಕ್ಕಾಗಿ ನಿಮಗೆ ಚಿಂಚೋಳಿ ತಾಲೂಕಿನಾದ್ಯಂತ ಇವತ್ತೆಷ್ಟು ತಾರೀಕು? ಹದಿನೈದನೇ ತಾರೀಕು ಬೆಳಿಗ್ಗೆ ಆರು ಗಂಟೆಯಿಂದ ಹದಿನಾರನೇ ತಾರೀಕು ಸಾಯಂಕಾಲ ಆರು ಗಂಟೆವರೆಗೆ ನಿಮಗೆ ಪ್ರವೇಶ ನಿರ್ಬಂಧಿಸಿದೆ ಅಂತ ನೋಟಿಸ್ ಬಂದಿಲ್ಲ. ಯಾವ ನೋಟಿಸ್ ಬರಲಿ, ಕೇಸ್ ಹಾಕ್ಲಿ, ವಿಡಿಯೋ ಆಗ್ಲಿ, ಯಾವ ಕಾರಣಕ್ಕೂ ಕೂಡ ಹಿಂದೂ ಅನ್ಕೊಳ್ಳುವಂತಹ ವ್ಯಕ್ತಿ ಈ ಇಂತಹ ದುಷ್ಟ ಶಕ್ತಿಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ. ಯುವಕರೇ, ಇತ್ತೀಚೆಗೆ ಪಾರ್ಲಿಮೆಂಟ್ನಲ್ಲಿ ಒಂದು ಬಿಲ್ ಪಾಸ್ ಆಯಿತು. ವಕ್ಫ್ನ ವಿರುದ್ಧ ಒಂದು ಕಾಯ್ದೆಯನ್ನ ಜಾರಿ ಮಾಡಿದರು. ಅಲ್ಲಿಯವರೆಗೆ ಈ ದೇಶದಲ್ಲಿರುವಂತಹ ಜಮೀನು, ಈ ದೇಶದಲ್ಲಿರುವಂತಹ ಮನೆ ವಕ್ಫ್ ಬೋರ್ಡ್ ಅನ್ನುವಂತಹ ರಾಕ್ಷಸ, ಅದು ನನ್ನ ವಕ್ಫ್ ಬೋರ್ಡಿನ ಆಸ್ತಿ ಅಂದ ತಕ್ಷಣನೇ ಈ ದೇಶದ ಪ್ರಜೆ ಏನೂ ಮಾಡಕ್ಕಾಗ್ತಿರ್ಲಿಲ್ಲ. ಅಂತಹ ಒಂದು ಕೆಟ್ಟ ಕಾಯ್ದೆ ನಮ್ಮ ದೇಶದಲ್ಲಿತ್ತು. ಸೇಲಂನ ದೊಡ್ಡಳ್ಳಿ ಮಠದ ಆಸ್ತಿ ಅದು ವಕ್ಫ್ ಬೋರ್ಡಿನಂತೆ, ಸಿಂದಗಿಯ ವಿರಕ್ತ ಮಠದ ಆಸ್ತಿ ಅದು ವಕ್ಫ್ ಬೋರ್ಡ್, ಸಂಸತ್ತು ವಕ್ಫ್ ಬೋರ್ಡ್, ಬೆಂಗಳೂರಿನಲ್ಲಿರುವಂತಹ ವಿಧಾನಸೌಧ ವಕ್ಫ್ ಬೋರ್ಡ್, ಎಲ್ಲ ವಕ್ಫ್ ಬೋರ್ಡ್ ಆದ್ರೆ ನಾವೆಲ್ಲಿಗೆ ಹೋಗೋದು ಸ್ವಾಮಿ? ನಾವು ನಮಾಜ್ ಮಾಡ್ಬೇಕಾಗತ್ತೆ. ಇದನ್ನು ಮನಗಂಡಂತಹ ಮೋದಿ ಸರ್ಕಾರ ಇದಕ್ಕೆ ಒಂದು ಒಳ್ಳೆಯ ಹೊಡೆತ ಕೊಡಬೇಕು ಅಂತ ಹೇಳಿ ನಿರಂತರವಾಗಿ ಅಧ್ಯಯನ ಮಾಡಿ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಅಂತ ಹೇಳಿ ಒಂದು ಸಮಿತಿಯನ್ನ ರಚನೆ ಮಾಡಿ ಇಡೀ ದೇಶದಿಂದ ವರದಿಯನ್ನ ತರಿಸಿಕೊಂಡು ಸಂಸತ್ನಲ್ಲಿ ಮಂಡಿಸಿ ಅದರ ಸಂಪೂರ್ಣ ಹಕ್ಕನ್ನ ಯಾರು ಆಳ್ವಿಕೆ ನಡೆಸ್ತಾರೋ ಅವರ ಕೈಯಲ್ಲಿ ಇಟ್ಕೊಂಡು ಬಿಲ್ ಪಾಸ್ ಮಾಡಿದರೆ ಈ ಕೆಲ ಪಾಕಿಸ್ತಾನದ ಏಜೆಂಟರಿಗೆ ಮುಗುಳಿಯಲ್ಲಿ ಕಾರ್ಪುಡಿ ಹಾಕಿದಂತಾಯ್ತು. ದೂರದ ದಿಲ್ಲಿಯ ಪಾರ್ಲಿಮೆಂಟ್ನಲ್ಲಿ ಈ ಕಾಯ್ದೆಯ ವಿರುದ್ಧ ಒಂದು ಕಾಯ್ದೆ ಆದ ತಕ್ಷಣವೇ ದಾವಣಗೆರೆ ದಾವಣಗೆರೆಯಲ್ಲಿರುವಂತಹ ಒಬ್ಬ ಮುಸ್ಲಿಂ ಕಾರ್ಪೊರೇಟರ್ ಹೇಳ್ತಾನೆ, ಇವತ್ತು ನಮ್ಮ ವಕ್ಫ್ ಆಸ್ತಿಯನ್ನು ವಾಪಸ್ ಕೊಡ್ತಾ ಇದ್ದಾರೆ, ನಾಳೆ ನಮ್ಮ ಮನೆಯ ಆಸ್ತಿಯೂ ಕೂಡ ವಾಪಸ್ ಪಡಿತಾರೆ. ಹೀಗೆ ಸುಮ್ಮನೆ ಕುಂತ್ರೆ ನಡೆಯೋದಿಲ್ಲ, ಬೀದಿಗಿಳಿರಿ ಮುಸಲ್ಮಾನರು. ಒಬ್ಬ ಭಾಷಣ ಮಾಡಿದ್ದ ಬೆಂಗಳೂರಿನಲ್ಲಿ, ಅರೆ ಮೋದಿಜಿ ಸಂಸತ್ ತುಮಾರಾ ರಹೆ ತೋ ಸಡಕ್ ಹಮಾರಾ ಹೈ. ಅಂದ್ರೆ ಸಡಕ್ಕಿನಲ್ಲಿ ಇಳಿದು ಏನ್ ಮಾಡ್ಬೇಕಂದ್ರೆ ಬೆಂಕಿ ಹಚ್ಚೋ ಕೆಲಸ, ಕಲ್ಲು ತೂರಾಟ ಮಾಡುವಂತ ಕೆಲಸ, ದೋಚುವಂತ ಕೆಲಸ. ಅದಕ್ಕೆ ಹೇಳಿದ್ರು ಸಂಸತ್ ತುಮಾರಾ ರಹೆ ತೋ ಸಡಕ್ ಹಮಾರಾ ಹೈ, ತುಮಾರಾ ಬಾಪ್ ಕಾ ಹೈ ಕ್ಯಾ ಸಡಕ್. ಆ ಕಬೀರ್ ಹೇಳ್ತಾರೆ ದಾವಣಗೆರೆಯಲ್ಲಿ, बाहर आ जाओ, आग लगा दो, रैल को आग लगा दो, बस को आग लगा दो, दंगा करो, तब सरकार मुंह बंद बैठ मुंह बंद करके बैठता है, नहीं तो हमको इंसाफ नहीं मिलता है ಅಂತ ಹೇಳಿ ಕರೆ ಕೊಡ್ತಾನೆ ಕಾರ್ಪೊರೇಟರ್ ಕಬೀರ್ ದಾವಣಗೆರೆ. ಇಡೀ ರಾಜ್ಯಾದ್ಯಂತ ಅದರ ವಿರುದ್ಧ ದ್ವೇಷ ಪ್ರಾರಂಭ ಆಯ್ತು. ಅವನ ಅರೆಸ್ಟ್ ಮಾಡಿ ಅಂತ ಹೇಳಿದ್ರು, ಅವನ ಮೇಲೆ ಕೇಸ್ ಹಾಕಿ ಅಂತ ಹೇಳಿದರು. ಆದರೆ ಇಲ್ಲಿಯ ರಾವಣ ರಾಜ್ಯದ ಮುಖ್ಯಮಂತ್ರಿ ಆತನ ಮೇಲೆ ಕೇಸ್ ಹಾಕುವ ಪ್ರಯತ್ನ ಮಾಡಿಲ್ಲ. ಅಲ್ಲಿಯ ದಾವಣಗೆರೆಯ ಉಸ್ತುವಾರಿ ಮಂತ್ರಿ, mines minister, mines minister Mallikarjun Shamanur Shivashankarappa ಹೇಳ್ತಾರೆ, ಕಬೀರ ಬಾಯ್ತಪ್ಪಿ ಮಾತಾಡಿದ್ದಾನೆ. ಹೇಗಿದೆ? ಬೆಂಕಿ ಹಚ್ಚ್ರಿ, ರೈಲ್ ಸುಡ್ರಿ, ಬಸ್ ಸುಡ್ರಿ, ಹಿಂದೂಗಳ ಮೇಲೆ ಹಲ್ಲೆ ಮಾಡ್ರಿ ಅಂತ ಹೇಳಿದ್ದು ಬಾಯಿ ತಪ್ಪಿ ಮಾತಾಡಿದ್ದಾನೆ. ಇಲ್ಲಿ ಒಬ್ಬ ಮಿನಿಸ್ಟರ್ ಇದ್ದಾರೆ ನಮ್ಮ ಕಲಬುರಗಿ ಅಂದ್ರೆ ಯಾದಗಿರಿ ಮಿನಿಸ್ಟರ್. ಅವರಿಗೆ ಜಾತಿ ಗಣತಿಯ ಬಗ್ಗೆ ನಮ್ಮ ಪತ್ರಕರ್ತರು ಕೇಳ್ತಾರೆ, ಸರ್ ಜಾತಿ ಗಣತಿ ಬಗ್ಗೆ ನಿಮ್ಮ ಪಕ್ಷದಲ್ಲೇ ವಿರೋಧ ನಡೀತಾ ಇದೆ, ಬಿಜೆಪಿಯವರು ವಿರೋಧ ಮಾಡ್ತಾ ಇದ್ದಾರೆ, ಮಠಾಧೀಶರು ವಿರೋಧ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಾ ಅಂತ ದರ್ಶನಾಪುರ ಮಂತ್ರಿಗೆ ಕೇಳ್ತಾರೆ. ದರ್ಶನಾಪುರ ಹೇಳ್ತಾರೆ, ಶರಣಬಸಪ್ಪಗೌಡ ದರ್ಶನಾಪುರ್, ಅರೆ ಮಠಾಧೀಶರು ಹೇಳಿದಾಗ ಸರ್ಕಾರ ನಡೆಯೋದಿಲ್ರಿ. ಹೌದ್ರಿ, ಮಠಾಧೀಶರು ಹೇಳಿದಾಗ ಸರ್ಕಾರ ನಡೆಯಂಗಿಲ್ಲ. ನಿಮ್ಮ ಸರ್ಕಾರ ಮುಲ್ಲಾ ಮೌಲ್ವಿಗಳು ಹೇಳಿದಾಗೆ ನಡೆಯುವ ಸರ್ಕಾರ. ಮುಲ್ಲಾ ಕ್ಯಾ ಬೋಲ್ತಾ ಹೈ ವಹಿ ರಾಜ್ ಚಲ್ತಾ ಹೈ. ಮಠಾಧೀಶರು ತಗೊಂಡು ಏನ್ ಮಾಡ್ತೀರಿ ಪಾಪ? ಮಠಾಧೀಶರು ಬೆಂಕಿ ಹಚ್ಚೋದ್ ಹೇಳೋದಿಲ್ಲಲ್ಲ. ಅದಕ್ಕೆ ಮುಲ್ಲಾ ಹೇಳಿದ್ದ, ಮೌಲ್ವಿ ಹೇಳಿದ್ದು ಇವತ್ತು ಈ ಸರ್ಕಾರ.
ನಡೆಯುತ್ತೆ. ಇಂತಹ ದುರಂತ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಯುವಕರೇ, ಪಶ್ಚಿಮ ಬಂಗಾಳದಲ್ಲಿ ಸೂರ್ಪಾನಕಿ ಅನ್ನುವಂತಹ ರಾಣಿ, ರಾವಣನ ಸಹೋದರಿ ಆಳ್ವಿಕೆ ನಡೀತಾ ಇದೆ. ಎಲ್ಲೆಲ್ಲಿ ಹಿಂದೂಗಳು ಕಾಣ್ತಾರೆ ಅವರನ್ನು ಮುಗಿಸುವಂತ ಷಡ್ಯಂತ್ರ ಅಲ್ಲಿಯ ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಆ ಮುಸಲ್ಮಾನರಿಗೆ ಸಂಪೂರ್ಣ ಬೆಂಬಲ ಈ ಮಮತಾಜ್ ಮಮತಾಜ್ ಮಮತಾ ಬ್ಯಾನರ್ಜಿ ಅಲ್ಲ, ಮಮತಾಜ್ ಬ್ಯಾನರ್ಜಿ ಅವರು ಅವರು ಸಪೋರ್ಟ್ ಕೊಡ್ತಾ ಇದ್ದಾರೆ. ದಿಲ್ಲಿಯಲ್ಲಿ ಸಂಸತ್ನಲ್ಲಿ ವಕ್ಫ್ ವಿರುದ್ಧ ಕಾಯ್ದೆ ಸ್ಟಾರ್ಟ್ ಆದ್ಮೇಲೆ ಅಲ್ಲಿಯ ಪಶ್ಚಿಮ ಬಂಗಾಳದ ಸುಮಾರು ಆರು ಜಿಲ್ಲೆಯ ಮುಸಲ್ಮಾನರು, ಸಿಕ್ಸ್ಟಿ ಪರ್ಸೆಂಟ್ ಮುಸಲ್ಮಾನರಿದ್ದಾರೆ, ಅಲ್ಲಿ ನಲವತ್ತು ಪರ್ಸೆಂಟ್ ಹಿಂದೂಗಳಿದ್ದಾರೆ. ಪ್ರತಿ ಹಿಂದೂಗಳ ಮನೆಗೆ ನುಗ್ಗಿ ಕಲ್ಲು ತೂರಾಟ ಮಾಡಿ ಬೆಂಕಿ ಹಚ್ಚಿ ಹಿಂದೂಗಳನ್ನ ಕೊಲೆ ಮಾಡಿದ್ರು ಕೂಡ ಮಮತಾ ಬ್ಯಾನರ್ಜಿ ಮುಮ್ತಾಜ್ ಬ್ಯಾನರ್ಜಿ ಒಂದೇ ಒಂದು ಮಾತಾಡಲಿಲ್ಲ. ಪ್ರಜೆಗಳನ್ನ ಸಾಕುವಂತ ಸಲ್ಲುವಂತ ಮುಖ್ಯಮಂತ್ರಿ ಹಿಂದೂಗಳ ಹತ್ಯೆಗೆ ಕಾರಣರಾದರು, ಬಾಯಿ ಬಿಡಲಿಲ್ಲ. ಆದರೆ ಅಲ್ಲಿಯ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಆದೇಶ ಮಾಡಿದರು, ಕೇಂದ್ರ ಸರ್ಕಾರಕ್ಕೆ ಹೇಳಿದರು, ಬಿ ಎಸ್ ಎಫ್ ಫೋರ್ಸ್ ಅನ್ನ ನೀವು ಪಶ್ಚಿಮ ಬಂಗಾಳ ಕಳಿಸಿ ಅಂತ ಹೇಳಿ. ಯಾವಾಗ ಬಿ ಎಸ್ ಎಫ್ ಫೋರ್ಸ್ ಪಶ್ಚಿಮ ಬಂಗಾಳದ ಭೂಮಿ ಮೇಲೆ ಇಳಿತೋ, ಈ ಮುಲ್ಲಾ ಮೌಲ್ವಿಗಳೆಲ್ಲ ಊರು ಖಾಲಿ ಮಾಡಿ ಓಡಿ ಹೋಗಿ ಸ್ಟಾರ್ಟ್ ಮಾಡಿದರು. ಇಷ್ಟು ಕೆಲಸ ಅಲ್ಲಿಯ ಪಶ್ಚಿಮ ಬಂಗಾಳದ ಸರ್ಕಾರ ಮಾಡಲಿಲ್ಲ. ಇಷ್ಟು ವರ್ಷ ನಾವು ಕಾಶ್ಮೀರದಲ್ಲಿ ಹಿಂದೂಗಳ ಹತ್ಯೆ ಕೇಳ್ತಾ ಇದ್ವಿ, ಹಿಂದೂಗಳ ಮಾರಣ ಹೋಮ ಕಾಶ್ಮೀರದಲ್ಲಿ ನಡೀತಾ ಇತ್ತು. ಈಗ ಪಶ್ಚಿಮ ಬಂಗಾಳದಲ್ಲಿ ಹಿಂದೂ ಸುರಕ್ಷಿತವಾಗಿಲ್ಲ. ನಾನು ಈ ಕೇಂದ್ರದ ಗೃಹ ಮಂತ್ರಿಗಳಿಗೆ ಆಗ್ರಹ ಪಡಿಸ್ತಾ ಇದ್ದೀನಿ ಈ ವೇದಿಕೆ ಮುಖಾಂತರ, ಹೇಗೆ ಕಾಶ್ಮೀರದ ಮುಲ್ಲಾ ಮೌಲ್ವಿಗಳ ಜುಟ್ಟನ್ನ ಕಿತ್ತಿ ಪಾಕಿಸ್ತಾನಕ್ಕೆ ಬಿಸಾಕಿದರು, ಅದೇ ಮಾದರಿಯಲ್ಲಿ ಪಾಕಿಸ್ತಾನದ ನಾಯಿಗಳ ಬಾಯಿಯನ್ನ ಬಂದ್ ಮಾಡಲಿಕ್ಕೆ ಇವತ್ತು ನೀವು ಲಕ್ಷ್ಮಣ ರೂಪವನ್ನ ತಾಳಿ. ಮುಮ್ತಾಜ್ ಬ್ಯಾನರ್ಜಿಯ ಮೂಗು ಕೊಯ್ದರೆ ಮಾತ್ರ ಅಲ್ಲಿ ಹಿಂದೂಗಳು ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಆಗ್ರಹವನ್ನ ಇವತ್ತು ನಾನು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೇನೆ. ಯಾಕೆ ಮೌನ ವಹಿಸ್ತಾ ಇದ್ದೀರಿ? ಕೇರಳದಲ್ಲಿ ಹಿಂದೂಗಳ ಹತ್ಯೆ, ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಹತ್ಯೆ. ಇಷ್ಟಾದರೂ ನೀವು ಸುಮ್ಮನೆ ಕೂತ್ಕೊಂಡ್ರೆ ಹಿಂದೂಗಳ ವಿಶ್ವಾಸ ನಿಮಗೆ ಪ್ರಾಪ್ತಿಯಾಗೋದಿಲ್ಲ. ಹಿಂದೂಗಳ ವಿಶ್ವಾಸವನ್ನು ನೀವು ಗಳಿಸೋದಾದರೆ ಮಮತಾ ಬ್ಯಾನರ್ಜಿಯನ್ನ ಕುರ್ಚಿಯಿಂದ ಕೆಳಗಿಳಿಸಿ ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ತಂದ್ರೆ ಮಾತ್ರ ಹಿಂದೂಗಳು ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಯುವಕರೇ, ಪಶ್ಚಿಮ ಬಂಗಾಳದಲ್ಲಿ ಆದಂತಹ ಘಟನೆಯನ್ನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ರವರು ಖಂಡಿಸ್ತಾರೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯ ನಡೆಯನ್ನು ಉಗ್ರವಾಗಿ ಖಂಡಿಸಿದಂತಹ ಯೋಗಿ ಆದಿತ್ಯನಾಥ್ ಹೇಳ್ತಾರೆ, ಅಲ್ಲಿಯ ಬಾಂಗ್ಲಾ ಗುಂಡಾ ಮುಸಲ್ಮಾನರಿಗೆ ಆತಿಥ್ಯ ಕೊಡೋದು ಬೇಡ, ದಂಡಂ ದಶಗುಣಂ ಅನ್ನುವಂತಹ ಕಾನೂನು ಜಾರಿ ತಂದ್ರೆ ಕಾನೂನು ಸುವ್ಯವಸ್ಥೆಯಲ್ಲಿ ಕಾಪಾಡಲಿಕ್ಕೆ ಸಾಧ್ಯ ಇದೆ ಅಂತ ಯೋಗಿ ಆದಿತ್ಯನಾಥ್ ಸ್ಪಷ್ಟವಾದ ಸಂದೇಶವನ್ನ ಕೊಟ್ಟರು. ಪಶ್ಚಿಮ ಬಂಗಾಳಕ್ಕಿಂತಲೂ ಬಹಳ ಅಪಾಯಕಾರಿ ಉತ್ತರ ಪ್ರದೇಶ. ವಕ್ಫ್ನ ವಿರುದ್ಧ ಉತ್ತರ ಪ್ರದೇಶದಲ್ಲಿ ಒಂದೇ ಒಂದು ಪ್ರತಿಭಟನೆ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತ ಕೇಳಿದರೆ, ಅಲ್ಲಿ ಯೋಗಿ ಆದಿತ್ಯನಾಥರ ರಾಜ್ ಇರೋ ಕಾರಣಕ್ಕಾಗಿ ಯಾವುದೇ ಒಬ್ಬ ಪಾಕಿಸ್ತಾನದ ಏಜೆಂಟ್ ರಸ್ತೆಗಿಳಿಲಿಲ್ಲ. ರಂಜಾನ್ ಮೂರು ದಿನಗಳ ಮುಂಚೆ ಮುಸಲ್ಮಾನರು ಅಲ್ವಿದಾ ಜುಮ್ಮಾ ಅಂತ ಒಂದು ಮೀಟಿಂಗ್ ಮಾಡ್ತಾರೆ. ಏನೋ ಅಲ್ವಿದಾ ಜುಮ್ಮಾ. ಮೂರು ದಿನ ಹಬ್ಬಕ್ಕಿಂತ ಮುಂಚೆ ಎಲ್ಲ ಮುಸಲ್ಮಾನರು ಸೇರ್ತಾರೆ. ಅಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಒಂದು ಆದೇಶ ಮಾಡ್ತಾರೆ, ಯಾರ್ಯಾರು ರಂಜಾನ್ ದಿನ ನೀವು ಹಬ್ಬ ಮಾಡ್ತೀರಲ್ಲ, ವಕ್ಫ್ ವಿರೋಧಿ ಕಾಯ್ದೆಯ ವಿರುದ್ಧ ಕೈಗೆ ಕಪ್ಪು ಬಟ್ಟೆಯನ್ನ ಧರಿಸಿ ನೀವು ನಮಾಜ್ ಮಾಡಬೇಕು, ಆ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಸಿದ್ಧರಾಗಿ ಅಂತ ವಕ್ಫ್ ವಿರುದ್ಧ, ವಕ್ಫ್ ಕಾಯ್ದೆಯ ವಿರುದ್ಧ ಈ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಆದೇಶ ಹೊರಡಿಸುತ್ತೆ. ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡಿಕೊಂಡಂತಹ ಯೋಗಿ ಸರ್ಕಾರ ಯಾರ್ಯಾರು ಆ ಮೀಟಿಂಗ್ ಹೋಗಿದ್ರು, ಅಲ್ವಿದ ಜುಮ್ಮಾ ಮೀಟಿಂಗ್ ಹೋಗಿದ್ರು, ಅವರೆಲ್ಲ ವಿಡಿಯೋ ಫೋಟೋಗಳನ್ನ ಇಟ್ಕೊಂಡು ಪ್ರತಿಯೊಬ್ಬರ ಮನೆಗೆ ನೋಟಿಸ್ ಕಳಿಸ್ತಾರೆ. ಎರಡು ಲಕ್ಷ ರೂಪಾಯಿ ಬಾಂಡ್, ನಾನು ಯಾವುದೇ ಕಾರಣಕ್ಕೂ ಕೂಡ ದಂಗೆ ಮಾಡೋದಿಲ್ಲ, ಹಾಗೇನಾದ್ರೂ ದಂಗೆ ಮಾಡಿದ್ರೆ ನೀವು ಕೊಡುವಂತಹ ಶಿಕ್ಷೆ ನಾನು ಅನುಭವಿಸ್ತೀನಿ ಅಂತ ಹೇಳಿ ಪ್ರತಿ ಮನೆಯವರಿಗೆ ಸಾವಿರಾರು ಬಾಂಡ್ಗಳನ್ನ ಬರೆಸಿದ ಕಾರಣಕ್ಕಾಗಿ ಯಾವನೇ ಒಬ್ಬ ಯೋಗಿ ಆಡಳಿತದಲ್ಲಿ ಮುಸಲ್ಮಾನ ಒಂದು ಕಲ್ಲು ಹೊಡಿಲಿಲ್ಲ, ಅಲ್ಲಿ ಒಂದು ವಿರೋಧಿ ಘೋಷಣೆ ಆಗಲಿಲ್ಲ. ಇದು ಹಿಂದುತ್ವದ ಆಡಳಿತ, ಹಿಂದೂ ರಾಷ್ಟ್ರ.
ರಾಷ್ಟ್ರದ ಆಡಳಿತ ಅನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗತ್ತೆ. ಭಯಂಕರ ಸ್ಟ್ರಾಂಗ್ ಕಾನೂನಾಗ್ಬಿಟ್ಟಿದೆ. ಒಬ್ಬ ಮೀಡಿಯಾದವರು ಉತ್ತರ ಪ್ರದೇಶದಲ್ಲಿ ಹೋಗಿ ಮುಸಲ್ಮಾನರು ಯುವಕರು ಕೇಳ್ತಾ ಇದ್ದ, ಔರಂಗಜೇಬ್ ಕೋ ಆಪ್ ಪಹಚಾನ್ತೆ ಕ್ಯಾ, ಔರಂಗಜೇಬ್ ಆಪ್ಕೋ ಪಹಚಾನ್ತೆ, ಔರಂಗಜೇಬ್ ಕೌನ್ ಥಾ ಕೌನ್ ಥಾ ಕೌನ್ ಥಾ ಅಂತ ಕೇಳಕ್ ಹೋದ್ರೆ ಆ ಕಡೆ ಈ ಕಡೆ ನೋಡ್ತಾರ, ಅವ್ರ ಅಪ್ಪ ಅಲ್ಲಿ ನಿಂತಿರ್ತಾನೆ, ಐಸಾ ಕರ್ತಾ ಹೈ, ಏ ಮೇರೆ ಕೋ ಮಾಲೂಮ್ ನಹೀ ಔರಂಗಜೇಬ್ ಕೌನ್ ಹೈ ಮಾಲೂಮ್ ನಹೀ. ಹೀಗೆ ಒಬ್ಬರಲ್ಲ ಹತ್ತು ಜನರಿಗೆ ಕೇಳಿದ್ರು ಕೂಡ ಔರಂಗಜೇಬ್ ಕಾ ಪತಾ ವಹಾ ಕಿಸಿ ಲೋಗೋ ಕೋ ನಾ ಪತಾ. ಅಂತಹ ಆಡಳಿತವನ್ನ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಕೊಟ್ಟರು. ಸಂಬಾಲ್ ಗಲಾಟೆ ಆಯಿತು ನವೆಂಬರ್ನಲ್ಲಿ, ಮಸೀದಿ ನಮ್ದು ಅಂತ ದೊಡ್ಡ ಗಲಾಟೆ ಮಾಡಿದ್ರು. ಅಲ್ಲಿ ಹನುಮಾನ ಮಂದಿರ ಇತ್ತು. ಆ ಗಲಾಟೆ ನಿಯಂತ್ರಿಸುವುದಕ್ಕೋಸ್ಕರ ಆ ಸಂಬಾಲ್ ಪ್ರದೇಶದಲ್ಲಿ ಒಂದು ಪೊಲೀಸ್ ಠಾಣೆಗೆ ಅಡಿಗಲ್ಲು ಹಾಕಿದ್ರು ಶಾಂತಿ ಸುವ್ಯವಸ್ಥೆಗೆ. ಯಾರು? ಯೋಗಿ ಆದಿತ್ಯನಾಥ್. ಆ ತಕ್ಷಣವೇ ಮುಸಲ್ಮಾನರಿಗೆ ಬೆಂಕಿ ಬಿದ್ದು ಆ ಸಂಬಾಲ್ ಪ್ರದೇಶ ಪೊಲೀಸ್ ಸ್ಟೇಷನ್ ಏನ್ ನಿರ್ಮಾಣ ಮಾಡ್ತಾ ಇದ್ದೀರಲ್ಲ, ಅದು ವಕ್ಫ್ ಬೋರ್ಡ್ ಆಸ್ತಿ ಅಂತ ಹೇಳಿ ಸರ್ಕಾರಕ್ಕೆ ಹೈಕೋರ್ಟ್ನಿಂದ ನೋಟಿಸ್ ಕಳಿಸ್ತಾರೆ. ಯೋಗಿ ಆದಿತ್ಯನಾಥ್ ಸುಮ್ಮನೆ ಕೊಡಲಿಲ್ಲ. ಏನೇನ್ ದಾಖಲೆಗಳಿದಾವೆ ಎಲ್ಲ ದಾಖಲೆಗಳು ತಗೊಂಡ್ ಬನ್ನಿ ಅಂದ್ರೆ ಒಬ್ಬನೇ ಒಬ್ಬ ಮುಸಲ್ಮಾನ ದಾಖಲೆಗಳು ತಗೊಂಡು ಬರಲಿಲ್ಲ. ಅದೇ ಪ್ರದೇಶದಲ್ಲಿ ಅಡಿಗಲ್ಲು ಹಾಕಿ ಕೇವಲ ಮೂರು ತಿಂಗಳಲ್ಲಿ ಸತ್ಯ ವ್ರತ ಅನ್ನುವಂತಹ ಪೊಲೀಸ್ ಠಾಣೆಯನ್ನ ಕಟ್ಟಿ ಅಲ್ಲಿ ಭಗವದ್ಗೀತೆಯ ಚಿತ್ರವನ್ನ ಇಟ್ಟು ಓಪನಿಂಗ್ ಮಾಡಿದಂತಹ ಕೀರ್ತಿ ಯೋಗಿ ಆದಿತ್ಯನಾಥರಿಗೆ ಸಲ್ಲಬೇಕು. ಅಂತಹ ಅದ್ಭುತವಾದ ಕಾರ್ಯವನ್ನ ಉತ್ತರ ಪ್ರದೇಶದಲ್ಲಿ ವಕ್ಫ್ ಬೋರ್ಡ್ ವಿರುದ್ಧ ಇವತ್ತು ಯೋಗಿ ಆದಿತ್ಯನಾಥರು ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅಂತಹ ಯೋಗಿ ರಾಜ್ ಕರ್ನಾಟಕದಲ್ಲಿ ಬರಬೇಕಾದ್ರೆ ನಾವೆಲ್ಲ ಹಿಂದೂಗಳು ಒಂದಾದಾಗ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಬಹಳ ಎಚ್ಚರದಿಂದ ಗಮನ ಇಟ್ಟು ಕೇಳಬೇಕು. ಯುವಕರೇ, ಇತ್ತೀಚೆಗೆ ರಾಜ್ಯದಲ್ಲಿ ಹಿಂದೂಗಳ ಶಕ್ತಿಯನ್ನ ಅಡಗಿಸುವ ಕುತಂತ್ರ ನಡೀತಾ ಇದೆ. ಹಿಂದೂ ಹುಲಿ, ಹಿಂದೂ ಹುಲಿ ಅನ್ಬೇಡ. ಯಾಕೆಂತ ಕೇಳಿದ್ರೆ ಹಿಂದೂ ಹುಲಿ ಅಂದ ತಕ್ಷಣನೇ ಆ ಪಕ್ಷದಾಗ ಇಟ್ಕೊಳ್ಳಲ್ಲ, ಮನ್ಯಾಗ ಇಟ್ಕೊಳ್ಳಲ್ಲ, ಅವ್ರಿಗೆ ಕಾಲಿಗೆ ಬಿಡ್ತಾರೆ. ಇಂತಹ ಹಿಂದೂ ಹುಲಿಗಳ ಧ್ವನಿಯನ್ನ ಅಡಗಿಸುವಂತಹ ಕೆಲಸ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಮೊನ್ನೆ ಬಾಯಿ ತಪ್ಪಿನಿಂದ ಯತ್ನಾಳ್ ಅವರು ಒಂದು ಮಾತನ್ನ ಹೇಳಿದರು. ಉದ್ಧವ್ ಠಾಕ್ರೆ ಮನೆಯೊಳಗೆ, ಬಾಳಾ ಸಾಹೇಬ್ ಠಾಕ್ರೆ ಅವರ ಮನೆಯೊಳಗೆ ಡ್ಯಾಶ್ ಡ್ಯಾಶ್ ಪೀತಾಂಬರ ಪೈದಾ ಹುವಾ ಹೈ.
ಕೆಲವು ಮುಸಲ್ಮಾನರಿಗೆ ಭಯಂಕರ ತ್ರಾಸಾಗ್ಬಿಡ್ತು. ತ್ರಾಸ ಆಗ್ಬಾರ್ದು. ಯಾಕೆ ಅಂತ ಕೇಳಿದ್ರೆ, ಅವರು ಒಬ್ಬ ಧರ್ಮ ಪ್ರಚಾರಕ ಅಲ್ಲಿ ಹುಟ್ಟಿದಾರಂದ್ರೆ ಅವರಿಗೆ ಖುಷಿ ಆಗ್ಬೇಕು, ಇಸ್ಲಾಂ ಇನ್ನೂ ಹೆಚ್ಚಿನ ಪ್ರಚಾರ ಆಗುತ್ತೆ. ಆದ್ರೆ ಅದನ್ನ ವಿರೋಧಿಸಿ ಯತ್ನಾಳ ವಿರುದ್ಧ ನಿರಂತರವಾಗಿ ವಾಚಾರ ಗೋಚರವಾಗಿ ನಿಂದಿಸಲಿಕ್ಕೆ ಪ್ರಾರಂಭ ಮಾಡಿದರು. ಯತ್ನಾಳರ ಸರ್ಸನ್ ಸೆ ಜುದಾ, ಸರ್ತನ್ ಸೆ ಸರ್ ಜುದಾ ಅಂತ ಹೇಳಿ ಘೋಷಣೆ ಆಗ್ತದೆ. ಯತ್ನಾಳರ ತಲೆ ಕಡಿಬೇಕು. ಒಂದು ಲಕ್ಷ ಜನ ವಿಜಾಪುರ ನಗರದಲ್ಲಿ ಸೇರಿ ಯತ್ನಾಳಿಗೆ ಪಾಠ ಕಲಿಸಬೇಕು, ಯತ್ನಾಳ ಮನೆ ಮೇಲೆ ದಾಳಿ ಮಾಡಬೇಕು ಅಂತ ಹೇಳಿ ಕರೆ ಕೊಟ್ಟರು. ಅರೇ, ಇಪ್ಪತ್ತು ಕೋಟಿ ಇದ್ದಂತವರು ನೀವು ಒಂದು ಲಕ್ಷ ವಿಜಾಪುರದಲ್ಲಿ ಸೇರಿ ಪ್ರತಿಭಟಿಸೋದಾದ್ರೆ, ಯತ್ನಾಳನ್ನ ಮುಗಿಸೋದಾದ್ರೆ, ನೂರು ಕೋಟಿ ಇದ್ದಂತ ಹಿಂದೂಗಳು ನೀವು ಒಂದು ಲಕ್ಷ ಸೇರಿದ ಕೇವಲ ಮೂರೇ ದಿನಗಳಲ್ಲಿ ಮೂರು ಲಕ್ಷ ಜನ ಸೇರಿ ಯತ್ನಾಳ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗಲಿಲ್ಲ ಅಂದ್ರೆ ನಾವು ಹಿಂದೂಗಳೇ ಅಲ್ಲ ಅನ್ನುವಂತ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಗರ್ವ ಸೆ ಕಹೋ ಹಿಂದೂ ಅನ್ನುವಂತಹವನನ್ನ ಇವತ್ತು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡುವಂತಹ ಪಾಕಿಸ್ತಾನದ ಗಡ್ಡಗಳಿಗೆ ನಾವು ಎಚ್ಚರಿಕೆಯನ್ನ ಕೊಡಬೇಕಾಗಿದೆ. ಎರಡ್ ಸಾವಿರ ನಲವತ್ತೇಳು ರಾಜು ನೀಲಂಗಿ ಅವರು ಹೇಳಿದ್ರಲ್ಲ, ಭಾರತ ಇಸ್ಲಾಂ ರಾಷ್ಟ್ರ ಮಾಡ್ತೀವಿ. ಇದು ನಾವು ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡೋರು ಜನ ಬಹಳ ಜನರು ನಮ್ಮಲ್ಲಿ ಕಾಣ್ತೇವೆ. ಎರಡ್ ಸಾವಿರದ ನಲವತ್ತೇಳಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಭಾರತ ಭಾರತಕ್ಕೆ ಸಿಕ್ಕಂತ ಸ್ವಾತಂತ್ರ್ಯಕ್ಕೆ ಎರಡ್ ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷ ಆಗುತ್ತೆ. ಆ ನೂರು ವರ್ಷಕ್ಕೆ ಭಾರತ ಭಾರತವಾಗಿರಬಾರ್ದು, ಭಾರತ ಇಸ್ಲಾಂ ರಾಷ್ಟ್ರ ಆಗಬೇಕು ಅಂತ ಇಮ್ರಾನ್ ಖಾನ್ ಮಾಜಿ ಪ್ರಧಾನಮಂತ್ರಿ ಹೇಳಿಕೆ ಕೊಟ್ಟ. ಮೋದಿ ತುಮ್ ಕ್ಯಾ ಕ್ಯಾ ಕರ್ನೆ ವಾಲಾ ಹೈ ಕರ್ ಲೋ, ತೀನ್ ತಲಾಕ್ ರದ್ದು ಕಿಯಾ ನಾ ಕರ್ ಲೋ, ಮಂದಿರ್ ಬನಾ ರಹೆ ನಾ ಬನಾ ಲೋ, ತ್ರೀ ಸೆವೆಂಟಿ ರದ್ದು ಕಿಯಾ ನಾ ಕರ್ ಲೋ. ಆದರೆ ಎರಡು ಸಾವಿರ ನಲವತ್ತೇಳಕ್ಕೆ ಭಾರತ ಇಸ್ಲಾಂ ರಾಷ್ಟ್ರ ಆಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಐನೋಳಿಯ ಯುವಕರು ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡಬೇಕಾಗಿದೆ. ಅರೆ ಇಮ್ರಾನ್ ಖಾನ್ ತೆರೆ ಹಾತ್ ಮೇ ಲಕೀರ್ ನಹೀ ಹೈ, भारत तुम्हारा बाप की जागीर नहीं है। लाहौर से लेकर इस्लामाबाद की छाती पर टहराएगी भारत की झंडा, भारत भारत ही रहेगा, भारत हिंदू।
राष्ट्र रहेगा, भारत कभी भी इस्लाम राष्ट्र नहीं होगा ಅನ್ನುವಂತ ಎಚ್ಚರಿಕೆಯನ್ನ ಇವತ್ತು ನಮ್ಮ ಯುವಕರು ಕೊಟ್ಟಾಗ ಮಾತ್ರ ಭಾರತ ಸುರಕ್ಷಿತವಾಗಿರಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿನ್ನೆಯ ದಿನ ಭಾರತಕ್ಕೆ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡಿದ್ದೇವೆ. ಕೆಲವು ಜನ ಡಾಕ್ಟರ್ ಅಂಬೇಡ್ಕರ್ ಅವರ ತತ್ವಗಳನ್ನ ತಿಳ್ಕೊಳ್ಳದೆ ದೇಶದ್ರೋಹಿಗಳ ಜೊತೆಗೆ ಸೇರ್ಕೊಂಡು ಜೈ ಭೀಮ್ ಜೈ ಭೀಮ್ ಅನ್ನುವಂತಹ ಘೋಷಣೆಯನ್ನ ಹಾಕ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಪಿ ಎಫ್ ಐ ನಿಷೇಧ ಮಾಡಿ ಅಂತ ಪಿ ಎಫ್ ಐ ಸಂಘಟನೆಯ ಪರವಾಗಿ ನಿಂತ್ಕೊಂಡು ಇವತ್ತು ಘೋಷಣೆ ಹಾಕಿದಾರಲ್ಲ, ಯಾವತ್ತೂ ಕೂಡ ಅಂಬೇಡ್ಕರ್ ಸಂವಿಧಾನ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನೈನ್ಟೀನ್ ಫಾರ್ಟಿ ಸೆವೆನ್ ಭಾರತ ವಿಭಜನೆ ಆದಾಗ ಅಂಬೇಡ್ಕರ್ ಅವರು ಕಠೋರವಾಗಿ ಹೇಳಿದರು, ಭಾರತದಲ್ಲಿರುವಂತಹ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ಬಿಡ್ಲಿ, ಪಾಕಿಸ್ತಾನದಲ್ಲಿರುವಂತಹ ಹಿಂದೂಗಳು ಭಾರತಕ್ಕೆ ಬರಲಿ ಅಂತ ಹೇಳಿದ್ರು ಕೂಡ ಅಂಬೇಡ್ಕರ್ ಮಾತು ಯಾರೂ ಕೇಳಲಿಲ್ಲ. ಅದರ ಪರಿಣಾಮನೇ ಇವತ್ತು ನಮ್ಮ ಮಂದಿರಗಳು ಅಸುರಕ್ಷಿತವಾಗಿದ್ದಾವೆ, ನಮ್ಮ ಮಹಿಳೆಯರು ಅಸುರಕ್ಷಿತವಾಗಿದ್ದಾರೆ, ನಮ್ಮ ಶಾಲೆಗಳು ಅಸುರಕ್ಷಿತವಾಗಿದ್ದಾವೆ. ಭಾರತ ಸುರಕ್ಷಿತವಾಗಿರಬೇಕಾದ್ರೆ ನಮ್ಮ ಸಂಕಲ್ಪ ಒಂದೇ, ರಾಮರಾಜ ಹಿಂದೂ ರಾಷ್ಟ್ರ ಸ್ಥಾಪನೆ ಆದಾಗ ಮಾತ್ರ ಭಾರತ ಸುರಕ್ಷಿತವಾಗಿರಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ.